ಮೆಲಕ್ ನಡಿ ಮೆಲಕ ಶಣೆದಿ. ಅಯ್ಯಯ್ಯೋ, ಏನಾತ್ ಬೇ ಅಣ್ಣನ ಕಾಲು? ಅಯ್ಯಯ್ಯ, ಮಕ ಅನ್ನೋದು ಬಿಟ್ಟು ಕೆರ ಆಗೈತಲ್ಲ, ಯಾಕಣ್ಣ ಏನಾತ? ಕುಂಟಗಾಲಿ ಗೆಂಟಾಣಿ ನಮ್ ಸೀನಣ್ಣಗ ಕುಂಟಗಾಲಿ ಗೆಂಟಾಣಿ.
ಲೇಯ್ ಸರಿಯಾ ನಿಮ್ಮ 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 ನನಗೇನ್ ಇದೆಯಾ ಗಂಟು ಬಿದ್ದಿರ? ಸರಿ ಮಂಚದ ಮೇಲೆ ಮಕ್ಕಂತೀನಿ, ನಂದ ನನಗಾಗೈತಿಲ್ಲಿ. ಯವ್ವ ಮೊದ್ಲು ಇವ್ ಎರಡು ದರಿದ್ರನ ಹೊರ ಕಳ್ಸ ಹೇಳ್ತೀನಿ ನಾನು.
ಯಾಕ್ಲಾ ಬಾಳ ತಲ್ಲಿಂದ ನಾಲ್ಗೆ ಉದ್ದ? ಆ ನನ್ನ ಮಕ್ಳು ದರಿದ್ರ ಅಲ್ಲ, ನೀನ ದರಿದ್ರ. ಯಾಕ ಏನಾತಂತ ಬೊಗಳ? ಎದಕ್ಕಿಂತ ಪರಿ ನಿನಗೆ ಏಟು ಬಿದ್ದಾವು? ಆ ಎದಕ್ ಹೋಗಿದ್ ನೀನು?
ಏನಿಲ್ಲ ತೋಬೇ ಯವ್ವ, ಏನಿಲ್ಲ. ಅವ ದ್ಯಾಮಣ್ಣಗ ನಂಗೆ ಒಂದಿಟ್ಟು ಜಗಳ ಆತ, ಜಗಳ ವಿಕೋಪಕ್ಕೆ ಹೋಗಿ ಹೊಡೆದಾಟ ಆತ. ನಾನು ಏನು ಬಿಟ್ಟಿಲ್ಲ ಅವನ್ನ, ನಾನು ಸರ್ರಿಗೆ ಹಾಕೊಂಡು ತುಳ್ದೀನಿ. ಆದ್ರೆ ಏನ್ ಮಾಡ್ತಿ, ಏನು ಮಾಡಕ್ಕಾಗಲ್ಲ. ಅವ ಮೊದ್ಲ ಪೈಲ್ವಾನ, ಮೊದ್ಲಿಂದ ನಾನು ಕುಸ್ತಿ ಮಾಡಿ ರೂಢಿ ಐತ ಅವಂಗ, ಹಂಗಾಗಿ ಏಟ್ ಬಿತ್ತೋ ನಂಗ.
ಲೋ, ನೀನ ಸುಳ್ಳು ಹೇಳ್ಬೇಡ ನನಗ, ನನಗ್ ಗೊತ್ತಾಗತ್ ನನಗ. ನೀ ಸುಳ್ಳು ಹೇಳಿದ್ರೆ ನನಗೇನ್ ಗೊತ್ತಾಗಲ್ಲ ಅಂತ ಮಾಡಿ ಏನ್ ನೀನು? ಸೀನಾ ಹೇಳಿ ಏನಾತ? ಹೋಗಿದ್ದಿಲ್ಲ ಆ ಮಲ್ಲಿ ಹಿಂದ್ ಹೋಗಿದ್ದೇನಾ? ಅದಕ್ಕ ಬಿದ್ದಾವು. ನಾತ ನಾದೇ ನಾವು ಆಕೆ ಗಂಡ ಗೊತ್ತೈತಿ. ಯಾ ಜೀವ ತಿನ್ನಕಂತನ ಹುಟ್ಟಿಲ್ಲೋ ನನ್ನ. ಥೂ ನಿನ್ನ. ನೀನ್ ಹೆಂಡತಿ ನೋಡಿದ್ರಲ್ಲಿ ಆರಾಮಾಗಿ ಅವ್ರ ಇವ್ರು ತಂತಂದ್ ತಂತಂದು ಏನು ಕಿರಾಣಿ ಕೊಡಕತ್ತಾರಲ್ಲ ನಿನ್ ಹೆಂಡತಿಗೆ. ಆ ಬರೋದಿಲ್ಲಲ್ಲ ಆಕಿ, ಬರೋದಿಲ್ಲ. ಹಿಂಗಾದ್ರೆ ಇದು ಬಗ್ಗೆ ಹುರಿದಿಲ್ಲ ಆಕಿಗೆ. ನಾಲ್ಕು ಸೆಳತಾ ಸೆಳೆದು ಮನಿ ಕರ್ಕೊಂಬಾಕಿನ ಹೋಗು. ಈಗ ನೀನು ಬೇಲಿ ಹಾರಕ್ ಹತ್ತಿರೋದನ್ನ ನಿನ್ ಹೆಂಡತಿ ಮನ್ಯಾಗಿಲ್ಲ ಅಂತಂದು ಮಲ್ಲಿ ರಂಗಿ ಕೆಂಪಿ ಅಂತ ಹೊಂಟಿಯಲ್ಲ ನೀನು. ಆ
ಯವ್ವ ಏನ್ ಮಾತಾಡ್ತೀವಿ ನೀನು? ಯಾರು ಏನು ಬೇಲಿ ಹಾರಿಲ್ಲ, ಹಂಗ ಮಾತಾಡ್ಕೊಂಡು ನಿಂತಿದ್ವಿ. ಅವ ತಪ್ಪು ತಿಳ್ಕೊಂಡ್ ತಗೋ. ಈಗ ಬಿಡು ಅಂದ್ನಲ್ಲ, ನಂಗೆ ಒಂದಿಟ್ಟು ಏನ್ರ ಗಂಜಿ ಪಂಜಿ ಮಾಡ್ಕೊಡ್ಬಾ, ಹೊಟ್ಟೊಂದ್ ಹಸ್ತೈತಿ, ಅವನವನ ನಡ್ದ್ ನಡ್ದ್ ಸಾಕಾಗೈತಿ. ನಾನೆಲ್ಲ ಆರಾಮಾದ್ಮ್ಯಾಗ ಆ, ಲಕ್ಷ್ಮಿಗೆ ಸಮಾಧಾನ ಮಾಡಿ ಕರ್ಕೊಂಬರ್ತೀನಿ. ಹ್ಮ್ ಬೇಡ, ಸುಮ್ಮನ ನಿನಗೂ ಅಡ್ಗೆ ಗಿಡ್ಗಿ ಮಾಡೋ ತ್ರಾಸಾಗತ್ತಾ. ಇವು ಎರಡು ದರಿದ್ರನ ಏನು ಮಾಡೋದಿಲ್ಲ.
ಮನಿ ಹೆಣ್ಮಕ್ಳನ್ನ ಎಲ್ಲಾರು ಲಕ್ಷ್ಮಿ ಅಂತಾರ, ನೀ ಒಬ್ಬವನ ನೋಡು ದರಿದ್ರ ದರಿದ್ರ ಅಂತ ಬೇಕೇನ್ ಅಡ್ಡಾಡೋದು, ಅದೇನ ಅಂತಾರಲ್ಲ.
ಲಕ್ಷ್ಮಿಯರು ಮನಿ ಲಕ್ಷ್ಮಿಯರ್ ಹಿಂಗಿರಲ್ಲ ನಿಮ್ಮಂಗ, ಒಂದ್ ಕೆಲಸ ಪಕ್ಷಿ ಮಾಡ್ಲಾರ್ದಂಗ. ನೋಡೋಗಲ್ಲಿ ಮಗ್ಳ ಮನಿ ಮುತ್ತಕ್ಕನ ಮಗಳು ಎಷ್ಟ್ ಚಂದ ಬೆಳಗ್ಗೆ ಎದ್ದು ಎಲ್ಲ ಮಾಡ್ತೈತಿ. ಅದಿನ ಈಗ ನಾಲ್ಕನೇ ಕ್ಲಾಸ ಎಂಟನೇ ಕ್ಲಾಸ್ ಐತಿ. ಅವ್ರಿವ್ರು ಯಾಕ ಬಿಡು, ನನೂ ಎರಡು ಹೆಣ್ಮಕ್ಳಿಲ್ಲ. ಮುಂಜಾನೆ ನೀವು ಇನ್ನೂ ಬಿದ್ದಿರ್ತೀರಿ, ಕತ್ತಿ ಬಿದ್ದಂಗ ಎಮ್ ಒಳ್ಳಾಡ್ದಂಗ ಒಳ್ಳಾಡ್ತಿರ್ತೀರಿ. ಎಮ್ಮಿ ಕೆರಿಗೆ ಬಿತ್ತಂದ್ರ ಬರಲ್ ನೋಡ್ ಮ್ಯಾಕ ಹಂಗತ ಮಕ್ಕೊಂಡು ಗೊರಕಿ ಹೊಡಿತಿರ್ತೀರಿ. ನನಗೆ ಎರಡು ಮಕ್ಕಳು ಕಸ ಮುಸ್ರಿ ಅಂತಿರ್ತಾ ಮಾಡ್ತಿರ್ತಾವು. ನೀವು ನುಸ್ತಾ ನಿದ್ದೆ ಹೊಡೆಯೋದು, ತಿನ್ನೋದು, ಮಕ್ಕೊಳೋದು ಇಷ್ಟ, ಇನ್ನೇನು?
ಇದು ಯಾಕ ನನಗ ಉಲ್ಟಾ ಆಗಂಗ್ ಕಾಣಕತ್ತೈತಿ. ಇವ ಹೆಂಡತಿ ಜಪ ಮಾಡಕತ್ತಾನ, ಬಗ್ಗಿ ಹರಿವಲ್ದಿದು. ನಾನೊಂದೇನ ಅನ್ಕೊಂಡು ಆ ಬಿತ್ರಿನ ಕಡೆ ಹೊರಗೆ ಹಾಕಿದ್ರ ಇದು ನನಗ ಉಲ್ಟಾ ಹೊಡ್ಯಾಕತ್ತತಿ. ಮೊದ್ಲ ಇವ ಹೆಣ್ಣು ಬಾಕದನಂತ ಗೊತ್ತಿತ್ತನ ತಪ್ಪು ಮಾಡಿದ್ನಿ ಆಕಿನ್ನ ಹೊರಗೆ ಹಾಕಿ. ಇಲ್ಲಿಲ್ಲ ಇಲ್ಲ, ಇದಕ್ಕೊಂದು ಏನಾರ ವ್ಯವಸ್ಥೆ ಮಾಡ್ಬೇಕು. ಇಲ್ಲ ನಾನು ಆ ಡುಬ್ಲಿನ ಮಾತ್ರ ಯಾವ್ದ ಕಾರಣಕ್ಕೂ ಕರ್ಕೊಂಬರಲ್ಲ ಲಕ್ಷ್ಮೀನ. ಯಾಕಂದ್ರ ಒಮ್ಮೆ ಏನಾರ ಲೂಸು ಆತು ಅಂದ್ರ ಇದು ಬಗ್ಗೆ ಹರಿಯೋದಿಲ್ಲ. ಇದಕ್ಕೊಂದು ಏನಾರ ವ್ಯವಸ್ಥೆ ಮಾಡ್ತೀನಿ.
ಯವ್ವ ಏನ್ ನಿಂತಲ್ ಬೇ ಗರ ಬಿಡ್ದಂಗ? ನಂಗೊಂದಿಟ್ ಗಂಜಿ ಮಾಡ್ತಾಬೆ, ರವಾದರ ಯಾವ್ದಾರ ಮಾಡು.
ಹ್ಮ್ ನಿಮ್ಮಪ್ಪ ಜಗ್ಗ ಆಸ್ತಿ ಮಾಡಿ ನನ್ನ ಹೆಡದ ಮೇಲೆ ಸುರಿದೋಗೆ ನೋಡು, ನಿನ್ನ ಮಾಡ್ಕೊಂಬರ್ತೀನಿ ರವಾ ಗಂಜಿ. ಎಲ್ಲದ ರವಾ? ಯಾರವ? ಅವಾಗ ಗೋಧಿ ನಮ್ಮ ಹೊಲ್ದನ್ವ. ಅವಾಗ ಒಂದ್ ಎಕರೆದಾಗ ಎಷ್ಟು ಚಂದ ಮಾಡ್ತಿದ್ದಿ ವ್ಯವಸಾಯನ. ಈಗ ಏನಾರ ಮಾಡ್ತೀಯ? ಯಾರವನೂ ಇಲ್ಲ, ಯಾ ಗೋಧಿನೂ ಇಲ್ಲ. ನೀನೊಬ್ಬವ ನನಗ ಜೀವ ತಿನ್ನಕ. ಲೋ ನೋಡ, ಹೇಳಕತ್ತಿ ನಾನು. ಇನ್ನ ನಿನ್ ತಂಗಿಯಾರ ಮದಿವಾಗವರೆಗೂ ನೀನು ಬಾಯಿ ಮುಚ್ಕೊಂಡು ಚಂದಾಗ ಮನಿ ಹಿಡಿದು ಕುಂತಿ ಚಲೋ ಆತು. ಮತ್ತ ಮತ್ತ ನೀನ್ ಏನ್ರ ಬೇಲಿ ಹಾರಕ್ ಹೋದಿ ಈ ಸರಿ ಅವ ನಿನ್ ಜೀವಂತ ಬಿಟ್ಟಾನ. ಅದು ನಿನ್ ಹೆಂಡತಿ ಬಂದ್ಲಂತಂದು ಮತ್ತವ ಏನ್ ಮಾಡ್ತಿದ್ನೇನ ನಾನಂತ ಹೇಳಲಾರೆ. ನಾಚಿಗೇಡ್ತನ ಮಾಬಡ
ಆತ್ ಬಿಡ್ಬೆ, ಆತು ಮಾಡೋದಿಲ್ಲ, ಕೈ ಬಿಡು.
ಅಂದಂಗ ಆ ಲಕ್ಷ್ಮಿ ಜೊತೆಗೆ ಏನು ಮಾತಾಡಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಆಕಿ ಹೆಣ್ಮಗಳಾಗಿ ಎರಡು ಹೆಣ್ಮಕ್ಳು ಕಟ್ಕೊಂಡು ಅವ ಸಣ್ಣ ಅವನ ಮಗನ ಕಟ್ಕೊಂಡು ನಾನು ದುಡ್ದು ತಿಂತೀನಿ ಅಂತ ನಿನಗೆ ತೋರ್ಸಾಕ್ ಮಾಡಕತ್ತಾಳ. ಮರ್ತಿಲ್ಲ ನೀನು ಶೀನಾ, ಮರಿಬೇಡ ಅದನ್ನ. ನಿನ್ನ ಗಂಡಸ್ತನಕ್ ಸವಾಲ ಕೆಳ, ನಿನ್ನ ಗಂಡಸ್ತನಕ್ಕ.
ಏ ಇಲ್ಲ ಬಿಡ್ಬೆ, ನೀನೇನಾರ ಹೇಳ್ಬಿಡ, ನಾ ಎಲ್ಲ ಮಾತಾಡ್ತೀನಿ ಅಂದೆಲ್ಲ.
ಲೋ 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 ಹೆಣ್ಗ ಆಗ್ಬೇಡ ಹೆಣಗ. ಲೋ ಸಂಘ ಬುಲ್ಲ ಅಂತಾರ, ಸಂಘ ಬುಲ್ಲ ಯೋಚನೆ ಮಾಡು. ಲೋ ಸೀನಾ ನೋಡು ಈಗ ಮತ್ತಲ್ಲಪ್ಪ, ಈಗ ಆಕಿ ದೊಡ್ಡ ಗರಿ ತೆಗಿದ್ರ ನಿನ್ ಹೆಂಡತಿ ದೊಡ್ಡ ಸತ್ಯವಾನ ಸಾಯಿತ್ರವಾಗಿದ್ರ ಯಾಕೆ ಬರ್ಲಿಲ್ಲ? ಕಾಲಕ್ಕೆ ಹಿಡ್ಕೊಳ್ಳಿಲ್ಲ ಯಾಕೆ ನಿಂದು? ರೀ ಕರ್ಕೋರಿ ಮನ್ಯಾಗ ನನ್ನ ಆಗಿದ್ದಾತ ನನ್ನ ತಪ್ಪಾತಂತ ಕೇಳ್ಬೋದಿತ್ತಲ್ಲ. ಮತ್ತ ಯೋಚನೆ ಮಾಡ್ಲಾ, ನಿನ್ನ ಗಂಡಸ್ತನಕ್ಕ ಸವಾಲ್ ಹಾಕಿ ನೋಡ, ಗಂಡಸ ನಾ ದುಡ್ಡು ತಿಂತೀನಿ ಅಂತ ಶಡ್ ಹೊಡೆದಾಳೋ ನಿನಗ, ಶಡ್ ಹೊಡೆದಾಳ ಅಂತಕಿನ್ ವಾಪಸ್ ಮನಿ ಕರ್ಕೊಂಬರ್ತೀಯನ್ಲ ಸೀನಾ? ಆ ನಿಮ್ಮ ಅವನ ಮಾತಿಗೆ ಏಟು ಬೆಲೆ ಇಲ್ಲ ಅನ್ಲ? ಹೇಳಲ್ಲ, ಹೇಳು. ಯಾಕಪ್ಪ ಬಿಡು, ಬಿಡ್ಲ ಬಾಯ್ ಬಿಡು. ಓಲ್ ಬಿಡಪ್ಪ, ನೀನ್ ಯಾಕೆ ಬಾಯ್ ಬಿಡ್ತಿ? ಏಟ ಆಗ್ಲಿ ಮತ್ತಿನ್ನ ಐತಾ ನಿನಗೆ ವಯಸ್ಸು? ಸಣ್ಣ ಏಟ ಮಾಡಿದ್ರು ನೀವು ಗಂಡ ಹೆಂಡತಿ ನಿಮ್ಮ ಮಕ್ಳು ಚಂದಿರಿ. ಏನ ನಾನು ಹೋಗ್ತೀನಿ ಎಲ್ಲರ ದೇಶಾಂತರ ತೀರ್ಥಯಾತ್ರೆಗೆ ಹೋಗ್ಬಿಡ್ತೀನಿ. ಯಪ್ಪ ಭಗವತ್ನೇ ಭಗವತ್ನೇ, ನನ್ನ ಮಕ್ಕಳದೊಂದು ದಾರಿ ಮಾಡೋಣ ಅಂದ್ರೆ ಹಾಳಾದ್ದು ಏನು ದಾರಿ ಆಗೋಲ್ದು. ಯವ್ವ ವಿಮಲ ನಿರ್ಮಲ, ನಿಮ್ಮ ಅಣ್ಣನ್ನ ನೀವು ಚಂದಾಗ ನೋಡ್ಕ್ಯಾರವ್ವ, ಕೈ ಬಿಡಬೇಡ್ರಿ. ನಿಮ್ಮ ಅಣ್ಣನ ನಿಮ್ಮನ್ನ ಕಾಯೋದು. ನಾನು ದೇಶಾಂತರ ಹೊಕ್ಕಿನ್ರವ್ವ, ನಾ ದೇಶಾಂತರ ಹೊಕ್ಕಿನಿ.
ಯವ್ವ ಯವ್ವ, ಮೊದ್ಲ ನನ್ನ ಮೈ ಕೈ ಬಡ್ದ ಹಾಕ್ಯಾವು, ನೀ ನೋಡಿದ್ರ ಮತ್ತೆ ಇಂಥ ಪರಿ ಜೀವ ತಿಂತೀಯಲ್ಬೇ. ಆತ್ ಬಿಡ್ಬೇ ಯವ್ವ. ಈಗೇನು ಆಕಿನ ಮನಿ ಕರ್ಕೊಂಡ್ ಬರ್ಬಾರ್ದು ಹೌದಿಲ್ಲ? ಇಲ್ಲ, ಕರ್ಕೊಂಡ್ ಬರುದಿಲ್ಲ.
ನಿಂಗೆ ಇನ್ನೊಂದು ಮದುವೆ ಮಾಡ್ತಿಲ್ಲ, ನಿನ್ಗೇನ್ ಕಮ್ಮಿ ಆಗೈತ್ಲಾ ಸೀನಾ? ಆ ನಿನಗೇನ್ ಕಮ್ಮಿ ಆಗೈತೆ ಹೇಳು. ಸುಮ್ಮಿರು, ನಾ ಎಲ್ಲ ಚಂದಾಗ ಇನ್ನೊಂದು ಮದುವೆ ಮಾಡ್ತೀನ, ಮದುವೆ ಆಗಕ್ಕಂತೆ ಅಂತ. ಆಕಿ ಹಡಿಬಿಟ್ಟಿಗೆ ಅವಾಗ ಬುದ್ಧಿ ಬರ್ತಾ ನಿನ್ ಹೆಂಡತಿಗೆ, ಅವ ಬರ್ತಾಳ ನಿನ್ ಕಾಲ್ ಹಿಡ್ಕೊಂಡು.
ಏನ್ ಬೇ, ಏನ ಅಣ್ಣಗ ಇನ್ನೊಂದು ಮದ್ವೆ ಮಾಡ್ತೀಯ? ನಿನಗೇನ್ ತಲೆಗಿಲಿ ಕೆಟ್ಟತ್ತ ಏನ್ ಬೇ? ಮೊದ್ಲು ನಮ್ಮಿಬ್ರಿಗೂ ಗಂಡ್ ನೋಡಿ ಮದ್ವೆ ಮಾಡೋದ್ ಕಲಿ, ಅದನ್ನ ಬಿಟ್ಟು ಮತ್ತ ಅವಂಗ ಮದ್ವೆ ಮಾಡ್ಕೊಕ ಅಂತ ತಿರ್ಗಾ ಮರ್ಗ ತಿರ್ಗಾ ಮರ್ಗ. ನೀನೇನು ತಾಯ ಏನ್ ನೀನು? ಯವ್ವ, ನೀವೇನು ಹೆಣ್ಣು ಮಕ್ಕಳ ಏನ್ರಲ್ಲೇ ನೀವು? ಆ ಲೇ, ಮತ್ ಮನ್ಯಾಗ ಯಾರದಾರ ಮಾಡಾರ? ಆ ಮಾಡಾರ ಯಾರ ಅದಾರನ? ನೀವು ಮಾಡ್ರಿ ಅಂದ್ರೆ ಒಂದ್ ಏನ್ರ ಇತ್ತಂಗ್ ಕಡ್ಡಿ ತೆಗ್ದು ಇತ್ತಾಗ ಹಾಕ್ತೀರಾ? ವಯಸ್ಸಾಗಿರೋ ಮುದಿಕ್ ನಾನು ನಾನು ಮಾಡಕತ್ತೀನಿ ಸರು ಹನ್ನೊಂದು. ನೋಡ್ರವಾ, ಮೊದ್ಲು ಅವನ ಮದ್ವಿ, ಇನ್ನ ಬೇಕು ಸಸಿ ಬರ್ಲಿ, ಅದಾದ್ಮ್ಯಾಗ ನಿಮ್ಮಿಬ್ರು ಮದ್ವಿ ನೋಡು. ಮತ್ತ ಅಷ್ಟಾಂತ್ಲೆ ಯಾವರ ಚಲೋ ಗಂಡ್ಸ್ ಗಂಡ್ ಬಂದ್ವು ನಿಮ್ದು ಮದ್ವಿ ಮಾಡ್ತೀನಿ, ಇಲ್ಲ ನಿಮ್ ಹಣೆ ಬರ. ಅದೇನ ಅಂತಾರಲ್ಲ, ಬರೀ ನಿಮ್ದ ಕೇಳೋದಾಕ್ ಹೋತು. ನಾವು ಬಿಡುದಿಲ್ಲ. ನಮ್ದು ಮೊದ್ಲು ಮನಿ ಹೆಣ್ಮಕ್ಳದ್ ಮದ್ವಿ ಮಾಡೋದ್ ಕಲಿ ಮೊದ್ಲ, ಆಮೇಲೆ ಬೇಕಾದ್ರೆ ನೀನು ನಿನ್ನ ಮಗನ್ ಇನ್ನೊಂದು ಮದ್ವೆರ ಮಾಡು, ಇನ್ನ ಹತ್ತು ಮದ್ವೆರ ಬೇಡ ಮಾಡು, ನಿನ್ ಯಾರು ಬೇಡ ಅಂತಾರ. ಅದೇನ ಅಂತಾರಲ್ಲ ಕತಿ.
ಮನಿಯಲ್ಲ ಇದು, ಮನಿಯಲ್ಲ, ಕುರುಕ್ಷೇತ್ರ ಕುರುಕ್ಷೇತ್ರ. ಏನ್ ಮಾಡ್ಬೇಕು? ಒಂದು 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 ಲೋಟ ನೀರ್ ತಂದು ಕೊಡೋರು ಯಾರು ಇಲ್ಲ ನನಗ. ಬಗ್ಸಾಗ ಮುಕ್ಕು ಹುಚ್ಚು ವಯಸ್ಸು ಯಾರು ಇಲ್ಲಾರ್ದಂಗ ಆಗೋಗೈತೆ ನನ್ನ ಹಣೆ ಬರ. ಮಕ್ಕಳು ಮರಿ ತಾಯಿ ತಂಗಿಯರು ಯಾರು ಇದ್ರು ಎಲ್ಲಾರು ಇದ್ರು ಯಾರು ಇಲ್ಲಾರ್ದಂಗ ಕುಂತೀನಿ ಇಲ್ಲಿ. ಯವ್ವ, ಒಂದಿಟ್ಟು ಗಂಜಿ ಮಾಡ್ತಾ ಬೇ, ಹೊಟ್ಟೆ ಅನ್ನೋದು ಹಪ ಹಪ ಅನ್ನಕತ್ತತಿ.
ಸಾಯ್ಬೇಡಲ್ಲ ಸಾಯ್ಬೇಡ, ಬಾಯ್ ಮುಚ್ಚು ಕುಂದ್ರು, ತಂದು ಸುರಿತೀನಿ ಕುಡ್ದು ಸಾಯಿ. ಬರೀ ನಿಮ್ದ ಆಗ್ಬೇಕು ಸಡಗರ, ನಿಂದು ನಿನ್ ಹೆಂಡತಿದು ನಿನ್ನ ಮಕ್ಕಳದು, ಈಗ ನಿಂದ ಆಗ್ಬೇಕು. ಬರೀ ನಿಂದ ನೀ ನಿಂದಷ್ಟ ನೀನು ಸಜ್ಜು ಮಾಡ್ಕೆ ಎಲ್ಲ. ಎಣ್ಣ, ಈ ವರ್ಷ ಏಟತ್ತಿದ್ರು ನಮ್ಮ ಮದುವೆ ಆಗ್ಬೇಕು, ಇಲ್ಲ ನಾನಂತ್ರ ಪಂಚಾಯತ್ಯಾಗ ಕೂಡ್ಸಿ ಪಂಚಾಯತಿ ಅದನ್ನೆಲ್ಲ ಕೂಡ್ಸಿ ಮತ್ತೆ ನೋಡ್, ಮತ್ತ ಬಗಿನ ಹರಿಯೋದಿಲ್ಲ.
ಇವ್ರು ಅವ್ರ ಇವ್ರೇನ್ ಇವ್ರು? ಆ ನಾನು ಸುಮ್ಮನೆ ಖಾಲಿ ಉಪ್ರಟ್ಟಿ, ನಾನು ಹೆಂಡತಿ ಮಕ್ಕಳು ಬಿಟ್ಟು ನಾನು ಅದೀನಿ, ಇವ್ರು ನನಗ ಧಮ್ಕಿ ಹಾಕೋಕಾರ ಇಬ್ರು. ಇದು ಒಳ್ಳೆ ಹಣೆ ಬರ ಆತ್ ಬಿಡು ನಂದು. ಯವ್ವ, ಮೈ ಕೈ ಅಂತ ನೋವಾಗೈತ ತಾಯಿ ಯಪ್ಪ. ಹೂ, ನನ್ನ ಹೆಂಡ್ತಿ ಇದ್ದಿದ್ರ ಚಂದಗ ಉಪ್ಪು ಬಿಸಿ ಮಾಡಿ ಚ ಹಂಚಿನ ಮುಂದೆ ಕುಂದ್ರಿಸಿ ಒಂದು ಬಟ್ಟೆಗೆ ಹಾಕಿ ಚಂದಗ ಉಪ್ಪಿಂದು ಕಾವರ ಕೊಟ್ಟಿರಕ್ಕಿ. ಇವು ಅದಾವ ನನ್ನ ತಂಗ್ಯಾರ. ಹ್ಮ್ ನನ್ನ ಮಕ್ಕಳು ದಿನಾ ರಾತ್ರಿ ಬರ್ರಿ ಒಂದಿಟ್ಟು ಕಾಲಿ ಚಿಗ್ರಿ ಅಂದ್ರೆ ತುಳಿಯವು, ಬೆನ್ ತುಳಿಯವು. ಇವು ಅದಾವ ಎರಡು ತಂಗ್ಯಾರ ಅನ್ಸ್ಕೊಂಡವು. ಅಯ್ಯೋ ಯವ್ವ, ಎಷ್ಟು ಚಂದ ಇತ್ತು ಸಂಸಾರ. ಹ್ಮ್ ರಂಗಿನೂ ಹೋದ್ಲು, ಕೆಂಪಿನೂ ಹೋದ್ಲು, ಮಲ್ಲಿದ್ಲು, ಮಲ್ಲಿನೂ ಕೊನಿ ಕೈ ಕಟ್ಲು, ಕೊನಿಗೆ ಪದ್ಯರ ಇದ್ಲು. ಏನು ಮಾಡ್ಬೇಕು? ಹ್ಮ್ ಪದ್ದಿನೂ ಬಸ್ರಾಗ್ಯಾಳ, ಮನೆ ಹತ್ರ ಬಂದು ರುಂಡಾನ ಕಡಿತೀನಿ ಅಂತಾಳ. ಕೊನಿಗೆ ಯಾರು ಸಿಗ್ಲಿಲ್ಲ ಅಂದ್ರೆ ನಾನು ಏನ್ ಲಕ್ಷ್ಮರ ಇದ್ಲು. ಅಯ್ಯೋ ಕರ್ಮವೇ, ಈಗ ಆಕಿ ಇಲ್ಲಾರ್ದಂಗ ಆತು. ಹ್ಮ್ ಇವು ಏನು ನನಗೆ ಕೂಳು ನೀರು ಏನು ಕೊಡೋದಿಲ್ಲ ಇಬ್ರು ತಂಗ್ಯಾರು.
ಏನ್ ಮಾಡ್ಬೇಕಾತ್ ದೇವ್ರೆ, ಕರ್ಮವೇ ಕರ್ಮ.
ಮರುದಿನ ಬೆಳಗ್ಗೆ.
ಆ, ಯಾರದಿರಮ್ಮ ಮನೆಯ ಒಳಗ? ಯಾರದಿರಿ? ಒಳ ಬರ್ರಿ ಒಂದ್ ಸ್ವಲ್ಪ.
ಯಾರ್ ಬೇಕಿತ್ತು ನಿನಗ?
ಆ, ನಾನು ಈ ಊರಾಗ ಶಾಲೆ ಐತಲ್ಲ, ಶಾಲೆ ಒಳಗ ಸ್ಕೂಲ್ ಒಳಗ ಟೀಚರ್ ಆಗಿ ಕೆಲ್ಸಕ್ಕೆ ಬಂದೀನಿ ಹೊಸದಾಗಿ. ಈ ಊರ್ದು ಗಣತಿ ಮಾಡೋದು ನಮಗ್ ಹೇಳ್ಯಾರ, ಹಂಗಾಗಿ ನಾನು ಗಣತಿ ಮಾಡಕ್ ಬಂದೀನಿ.
ಏನ ಏನ್ ಮಾಡಕ್ ಬಂದಿ?
ಈ ಊರೊಳಗ ಹೆಣ್ಮಕ್ಳು ಎಷ್ಟ್ ಜನ ಅದಾರ, ಗಂಡ್ಮಕ್ಳು ಎಷ್ಟ್ ಜನ ಅದಾರ, ಮಕ್ಳು ಎಷ್ಟ್ ಜನ ಅದಾರ, ಅದ್ರ ಬಗ್ಗೆ ಲೆಕ್ಕ ಬರೆಯೋ ಕೆಲ್ಸನ ನಾನು ಈ ಊರು ಶಾಲೆ ಒಳಗ ಮಾಸ್ತರಾಗಿ ಕೆಲಸ ಮಾಡತ್ತಕ್ ಹೇಳ್ಯಾರ. ಅದಕ್ಕ ಈಗ ನಿಮ್ ಮನೆಗ್ ಬಂದೀವಿ. ನಿಮ್ ಮನೆಗ ಎಷ್ಟ್ ಜನ ಅದಾರ, ಯಾರ್ಯಾರು ಏನೇನ್ ಕೆಲಸ ಮಾಡ್ತಾರ ಅಂತ ಹೇಳ್ಬೇಕು ನೀವು ನನಗ.
ಹ್ಮ್ ಓ, ಜಾತಿದೆಲ್ಲ ಬರ್ಕೊಂಡು ಹೋಗ್ತಾರಲ್ಲ ಆ ಊರನ್ನ?
ಬರೀ ಜಾತಿದೊಂದ ಅಲ್ಲಮ್ಮ, ಎಷ್ಟ್ ಜನ ಅದಾರ ಎಲ್ಲ ಬೇಕಲ್ಲ, ಅವ್ರ ಏನ್ ಕೆಲಸ ಮಾಡ್ತಾರ ಅದೆಲ್ಲ ಸರ್ಕಾರಕ್ಕ ಅದ್ರದ್ದು ಲೆಕ್ಕ ಬೇಕಾಗತ್ತ. ಅದಕ್ಕ ವರ್ಷ ವರ್ಷ ಸರ್ಕಾರದ ವತಿಯಿಂದ ನಮ್ಮನ್ನ ಕಳಿಸ್ತಾರೆ. ಇಷ್ಟ ವರ್ಷ ನಿಮ್ಮ ಊರಾಗ ಶಾಲೆ ಇರ್ಲಿಲ್ಲಲ್ಲ, ಅದಕ್ಕ ಈ ಸರಿ ಆಗಿದ್ದಲ್ಲ, ಈ ಸರಿ ನಾವು ಬಂದೀವಿ. ಹೋದ್ ಸರಿ ಬೇರೆ ಬೇರೆ ಸ್ಕೂಲು ಯಾರು ಬಂದಿರ್ತಾರ. ಆ, ಸರಿ, ಹ್ಮ್ ಸ್ವಲ್ಪ ಹೇಳ್ತೀರಮ್ಮ?
ಹ್ಮ್ ನಮ್ಮಕ್ಕ ಭಾಳ ಭಾಳ ಅಂದ್ರೆ ಭಾಳ ಸಣ್ಣುಲದಾಳ ಇವತ್ತು, ಆಕೆ ಹೇಳ್ತಾ. ಹ್ಮ್ ಕೇಳು, ಅದೇನ್ ಕೇಳ್ಬೇಕ?
ನಿಮ್ ಮನ್ಯಾಗ ಎಷ್ಟು ಜನ ಅದಿರಿ ನೀವು?
ನಾನು, ನಮ್ಮವ್ವ, ನಮ್ಮ ಅಣ್ಣ, ಈಗ ಹೋತಲ್ಲ ಇದು ಒಂದು ಹಂದಿ, ನಾನು, ನಮ್ಮ ಅತ್ತಿಗೆ, ನಮ್ಮ ನಮ್ಮ ಅತ್ತಿಗೆಮ್ಮ, ನಮ್ಮ ಅತ್ತಿಗೆಮ್ಮನ ಮಕ್ಕಳು ಒಂದು ಮೂರಿದ್ವು. ಅವು ಸದ್ಯಕ್ಕೆ ಮನೆ ಬಿಟ್ಟು ಹೋಗ್ಯಾವು. ಏನು ಅತ್ಲಾಗ ಹೋದಂಗ ಬಂದ್ರೆ ಏನು ಗೊತ್ತಿಲ್ಲ ಹಂಗು.
ಆ, ಹಂಗಲ್ಲಮ್ಮ, ಕರೆಕ್ಟಾಗಿ ನೀವು ಲೆಕ್ಕ ಹೇಳಬೇಕು. ನಿಮ್ದು ಮದುವೆ ಆಗಿತ್ತಾ?
ಇನ್ನೂ ಇಲ್ಲ.
ಹ್ಮ್ ನಿಮ್ಮಂತ ಲಕ್ಷಣವಾಗಿರೋರ್ಗೆ ಇಷ್ಟೊತ್ತಿಗೆಲ್ಲ ಮದುವೆ ಆಗಿರ್ಬೇಕಿತ್ತಲ್ಲ, ಇನ್ನೂ ಮದುವೆ ಆಗಿಲ್ಲ?
ಏನಂದಿ?
ಅಂದ್ರ ನೋಡಾಕ ಚಲೋ ಅದಿರಿ, ಚಂದ ಅದಿರಿ, ಆದ್ರೂ ಯಾಕೆ ನಿಮ್ದಿನ್ನ ಮದುವೆ ಆಗಿಲ್ಲ ಅಂತ ಕೇಳ್ದೆ.
ನಮ್ಮಂಥ ಬಡವ್ರ ಮಕ್ಕಳೆಲ್ಲ ಯಾರು ಮದುವೆ ಆಗ್ತಾರೆ ಬಿಡ್ರಿ. ನಿಮ್ಮಂಗೆ ನಮ್ಗೇನು ಗೌರ್ಮೆಂಟ್ ನೌಕರಿ ಇರೋರು, ಗೌರ್ಮೆಂಟ್ ಕೆಲಸ ಮಾಡೋರು ಸಿಗ್ತಾರೋ ಇಲ್ಲ, ನಮ್ಮ ಹಣೆ ಬರ ಬಿಡ್ರಿ.
ಅಯ್ಯೋ, ಯಾಕೆ ಹಂಗಂತೀರಿ? ನೋಡ್ರಿ, ಈಗಿನ ಕಾಲದಾಗ ಹಂಗೆಲ್ಲ ಏನೂ ನಡೆಯಂಗಿಲ್ಲ. ಯಾರ್ಯಾರ ಯಾರ್ಯಾರನ್ನ ಪ್ರೀತಿ ಮಾಡಿ ಮದುವೆ ಆಗ್ತಾರ. ನಮ್ಮ ಶಾಲೆ ಒಳಗ ನೋಡ್ರಿ, ಮೊನ್ನೆ ಒಬ್ರು ಟೀಚರು ಆ ಹೊಸ್ದಾಗ್ ಕೆಲ್ಸಕ್ಕೆ ಸೇರಿದ್ರು. ನಿಮ್ಮ ಊರಾಗನ ಅವರು ಮ್ಯಾಗಲ ಮನಿ ಮುತ್ತಣ್ಣರ್ ಅಂತಾರ ನೋಡ್ರಿ, ಅವ್ರ ಮಗಳು ಸರೋಜ, ಆಕಿನ ಮದುವೆ ಆದ್ರಲ್ರಿ. ಅದು ಕಾನೂನುಬದ್ಧವಾಗಿ ಮದುವೆ ಆಗೋದು ಅಂತಾರ್ರಿ, ಕೋರ್ಟ್ ಒಳಗೆ ಹೋಗಿ ಅದನ್ನ ಆದ್ರಿ ಅವರು.
ಯಾರು? ಆ ಹೆಬ್ಬೆಟ್ ಸರೋಜ? ಇನ್ನ ನಾವು ನಾಲ್ಕನೇ ಕ್ಲಾಸರ ಓದಿವಿ, ಆಕಿಗಕ್ಕಿ ಹೆಸರು ಬರೆಯಕ್ಕೂ ಬರಲ್ಲ, ಸಹಿ ಮಾಡಕ ಬರಲ್ಲ ಆಕಿಗೆ. ಅಂತಕಿದು ಅಂತಕಿನ್ನ ನಿಮ್ಮ ಮಾಸ್ತರ್ ಮದುವೆ. ಅಯ್ಯೋ, ಏನ್ ಹೇಳಕತ್ತೀರಿ ನೀವು?
ಖರೆ ಹೇಳಕತ್ತೀನ್ರಿ, ನಾನು ಯಾಕೆ ಸುಳ್ಳು ಹೇಳಿ? ಅದಕ್ಕ ಕೋರ್ಟ್ ಮ್ಯಾರೇಜ್ ಅಂತ ಹೇಳ್ತಾರ. ಆ, ಅದು ಬಿಡ್ರಿ, ಮತ್ತೆ ಯಾರದೀರಿ? ಸಣ್ಣ ಮಕ್ಳು ಎಷ್ಟದಾರ? ಐದು ವರ್ಷದ ಕೆಳಗಿರೋರ್ ಮಕ್ಳು ಯಾರು ಇದಾರ ನಿಮ್ಮ ಮನ್ಯಾಗ?
ಬರ್ರಿ ಕುತ್ಕೋರಿ ನೀವು. ನೀರ್ ತಗೊಂಬರ್ಲೇನ್ರಿ? ಒಂದ್ ಕಪ್ ಚಾ ಮಾಡ್ರಿ. ಅಯ್ಯೋ ಇಲ್ರಿ, ಹಾಲು ಇಲ್ಲಿ ಮನ್ಯಾಗ. ಅವ್ವ ಸಂಜೆ ಮುಂದೆ ತರುದು ಒಂದ್ ರೂಪಾಯಿ ಹಾಲು.
ಹ್ಮ್ ಹೋಲ್ ಬರ್ರಿ, ಕುಂದರಿ. ಒಂದು ಗ್ಲಾಸ್ ನೀರು ಕೊಡ್ತೇನೆ, ಕುಡಿವಂತ್ರಂತ.
ಇರ್ಲಿಮ್ಮ, ಇರ್ಲಿ, ಪರವಾಗಿಲ್ಲ. ಇಷ್ಟು ಸಹಕಾರ ಮಾಡಿದ್ರಲ್ಲ ಸರ್ಕಾರಕ್ಕ, ಅಷ್ಟ ಸಾಕು. ಬರ್ಲಮ್ಮ ನಾನು?
ಹ್ಞೂ ಆತ್ರಿ, ಹೋಗ್ ಬರ್ರಿ. ನಿಮ್ಮ ಹೆಸರೇನಂತ ಗೊತ್ತಾಗ್ಲಿಲ್ರಿ.
ನನ್ನ ಹೆಸರು ಮನೋಜ್ ಅಂತ ಹೇಳಿ.
ಮನೋಜ, ಹೆಸರ ಹೊಸಾದು. ನಮ್ಮ ಊರಾಗ ಯಾರ್ದು ಇಂಥ ಹೆಸರ ಇಲ್ಲ. ಹ್ಮ್ ಚಂದ ಐತ್, ಚಂದ ಐತ್ರಿ ಹೆಸರು.
ಬರ್ತೀನಮ್ಮ.
ಯಪ್ಪ, ಏನ್ ಚಂದದನ! ಅಯ್ಯಪ್ಪ, ಸರ್ಕಾರ ಸಾಲ್ಯಾಗ ಮಾಸ್ತರ್ ಅಂತ. ಅಯ್ಯೋ, ಇವಂಗೂ ನಾ ಇಷ್ಟ ಆಗಿನ್ ಕಾಣುತ್ತ. ಅದಕ್ಕ ನಾನನ್ ನಾನ್ ಚಂದದೀನಿ ಹಂಗ ಹಿಂಗ ಅಂತ ಹೇಳಿ ಹೊಗಳಿದ್ ನನ್ನ. ಅಯ್ಯೋ, ಬಾರಿ ಚಲೋ ಆತ. ನಮ್ಮವ್ವಂತರ ನಾ ಮದ್ವೆ ಮಾಡಲ್ಲ. ಕೊನಿಗೆ ಯಾರ್ಯಾರ ಮದುವೆ ಅಕ್ಕರ. ಆ ಹೆಬ್ಬೆಟ್ ಸರೋಜಿ, ಹೆಬ್ಬೆಟ್ ಸರೋಜಿ ಮದುವೆ ಆತು. ನಾವು ಏನು ಇನ್ನೂ ಹಿಂಗದೀವಿ. ಹ್ಮ್. ಏನ ಹೆಸರನ್ನಲ್ಲ, ಮನೋಜ. ಮನೋಜ ಹೆಸರ ಚಂದ ಐತಿ.